ಪ್ರೀತಿಯ ವೀಕ್ಷಕರಿಗೆ Shankarananda TV YouTube ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾವು ಗುರು ಮತ್ತು ಶುಕ್ರರ ಸಂಯೋಗವು ಏಪ್ರಿಲ್ನಲ್ಲಿ ನಡೀತಾ ಇದೆ. ಏಪ್ರಿಲ್ 24ರಿಂದ ಗುರು ಮತ್ತು ಶುಕ್ರರ ಸಂಯೋಗ, ಆ ಸಂಯೋಗದ ಫಲದಿಂದಾಗಿ ಯಾವ ರೀತಿಯಾದಂತಹ ಶುಭ ಅಥವಾ ಅಶುಭದ ಫಲಗಳು 12 ರಾಶಿಗಳ ಮೇಲೂ ಇದೆ ಅನ್ನೋದನ್ನು ಮುಂದಿನ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಆದರೆ ಈ ವಿಡಿಯೋನಲ್ಲಿ ಯಾವ 4 ರಾಶಿಗಳ ಮೇಲೆ ಗುರು ಮತ್ತು ಶುಕ್ರರು ಇಬ್ಬರೂ ಗುರುಗಳ ಅನುಗ್ರಹ ಪಾತ್ರವಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಕಳೆದ ಸ್ವಲ್ಪ ದಿವಸಗಳಿಂದ Shankarananda TV YouTube ವಾಹಿನಿಯಲ್ಲಿ ಸರಿಯಾಗಿ ಯಾವುದು ವಿಡಿಯೋಗಳು ಅಪ್ಲೋಡ್ ಆಗಿರಲಿಲ್ಲ. ಕಾರಣ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ, ನಾವು ಅಯೋಧ್ಯ ಯಾತ್ರೆಯಲ್ಲಿದ್ದ ಕಾರಣ, ಅಯೋಧ್ಯನಲ್ಲಿ ರಾಮ ಪೂಜೆಯನ್ನು ಮಾಡಿದ ಕಾರಣ, ಆ ರಾಮ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ನಾವು ಸಹ ಪಾಲ್ಗೊಂಡ ಕಾರಣದಿಂದಾಗಿ ಸರಿಯಾಗಿ ನಮಗೆ ಈ ಒಂದು ಯೂಟ್ಯೂಬ್ ವಾಹಿನಿಯಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಲವು ಜನರು ಫೋನ್ ಮಾಡಿ ಕೇಳಿದ್ರಿ, ಗುರುಗಳೇ ಇನ್ನು ವಾರ ಭವಿಷ್ಯ ಬರಲಿಲ್ಲ ಅಂತ. ಹಾಗಾಗಿ ಆ ವಾರ ಭವಿಷ್ಯವು ಈ ವಾರದಿಂದ ಸರಿಯಾದ ಸಮಯಕ್ಕೋ ಮತ್ತು ಇನ್ನೂ ಹಲವು ವಿಶೇಷವಾದಂತಹ ಸಂಚಿಕೆಗಳು ಇನ್ನು ಮುಂದೆ ಯಥಾರೀತಿಯಾಗಿ ಬರುತ್ತೆ. ಇನ್ನು ಸೋಮವಾರದಿಂದ ಶನಿವಾರದವರೆಗೂ colours kannada ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂತಹ Maharshi darshana ಕಾರ್ಯಕ್ರಮವನ್ನು ಹಲವಾರು ಜನ ಈಗಾಗಲೇ ಮೆಚ್ಕೊಂಡಿದ್ದೀರಿ. ಆ ಮೆಚ್ಚುಗೆ ಇನ್ನಷ್ಟು ಹೆಚ್ಚಿಗೆ ಆಗ್ತಾನೆ ಹೋಗಲಿ ಅಂತ ಕೇಳ್ಕೊಳ್ತಾ, ಈ ಒಂದು ಗುರು ಮತ್ತು ಶುಕ್ರರ ಒಂದು ವಿಶೇಷವಾದಂತಹ ಸಂಯೋಗ, ಅಪರೂಪಗಳಲ್ಲಿ ಅಪರೂಪವಾದಂತಹ ಸಂಯೋಗ ಇದು ಆಗಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಒಬ್ಬರು ದೇವತೆಗಳಿಗೆ ಗುರುಗಳಾದಂತಹ ಬೃಹಸ್ಪತಿ ಆಚಾರ್ಯರು, ಇನ್ನೊಂದು ಕಡೆ ಅಸುರರಿಗೆ ಕುಲಗುರುಗಳಾದಂತಹ ಶುಕ್ರಾಚಾರ್ಯರು. ಇಬ್ಬರು ಆಚಾರ್ಯರು ಒಟ್ಟಿಗೆ ಒಂದೇ ರಾಶಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಒಬ್ಬರಿಗೆ ಅಧಿಮಿತ್ರ ಕ್ಷೇತ್ರ, ಇನ್ನೊಬ್ಬರಿಗೆ ಶತ್ರು ಕ್ಷೇತ್ರ. ಯಾವ ರೀತಿಯಾಗಿದ್ದಿರಬೇಡ ಎರಡರ ಪ್ರಭಾವಗಳು ಅನ್ನೋದನ್ನು ನಾವು ವಿಶ್ಲೇಷಣೆ ಮಾಡಲೇಬೇಕಾಗ್ತದೆ. ಅದರಲ್ಲೂ ಈ ಒಂದು ಏಪ್ರಿಲ್ ತಿಂಗಳಿನಲ್ಲಿ ಏನು ಸಂಯೋಗವಾಗ್ತದೆ, ಅಲ್ಲಿಂದ ಹಿಡಿದು ಮೇಲಲ್ಲಿ ಗುರುಗ್ರಹ ಬದಲಾವಣೆ ಆಗುವವರೆಗೂ ಸಹ ಆ ಸಂಯೋಗದ ಪ್ರಭಾವ ಹೆಚ್ಚಿಗೆಯಾಗಿರುತ್ತೆ. ಅದರಲ್ಲಿ ಈಗ ಹೇಳುವಂತಹ ರಾಶಿಗಳಿಗೆ ಬಹಳ ದೊಡ್ಡ ಮಟ್ಟದ ರಾಜಯೋಗ ಉತ್ಪತ್ತಿ ಆಗ್ತಕ್ಕಂಥದ್ದು ಇದೆ.
ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಶುಕ್ರ ಮತ್ತು ಗುರು ಸಂಯೋಗ ಆಗುವುದರಿಂದ ಮೇಷರಾಶಿಯವರಿಗೆ ಬಹಳಷ್ಟು ಶುಭ ಫಲಗಳು ನಿಮ್ಮ ಕೈಗೆ ಬಂದು ಸೇರುತ್ತೆ. ಪ್ರತಿಯೊಂದು ವಿಚಾರಗಳಲ್ಲೂ ನೀವು ಯಶಸ್ಸನ್ನು ಪಡ್ಕೊಳ್ತೀರಿ. ಪ್ರತಿ ಹಂತಗಳನ್ನು ವಿಭಿನ್ನವಾಗಿ ಮತ್ತು ವಿಶೇಷವಾಗಿ ಪಾಸಿಟಿವಿಟಿಯೊಂದಿಗೆ, ಧನಾತ್ಮಕ ಶಕ್ತಿಯೊಂದಿಗೆ ನೀವು ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಿ. ವೃತ್ತಿರಂಗದಲ್ಲಿ ಅಭಿವೃದ್ಧಿಗಳು, ಪ್ರಗತಿ ಕಾರ್ಯಗಳು ಆಗುವಂತಹದ್ದು, ಆರ್ಥಿಕವಾಗಿ ಬಹಳಷ್ಟು ಸಬಲರಾಗ್ತೀರಿ, ಆರ್ಥಿಕವಾಗಿ ಬಹಳಷ್ಟು ಮುಂದುವರಿತೀರಿ ನೀವು. ವ್ಯಾಪಾರ ವ್ಯವಹಾರಗಳಲ್ಲೆಲ್ಲ ತುಂಬ ದೊಡ್ಡ ಮಟ್ಟದ ಲಾಭ ಬಂದು ನಿಮ್ಮ ಕೈ ಸೇರುತ್ತೆ. ಅದೇ ರೀತಿಯಾಗಿ ಮೇಲಧಿಕಾರಿಗಳಿಂದ ಇರುವಂತಹ ಕಿರುಕುಳಗಳೆಲ್ಲ ದೂರವಾಗುತ್ತೆ. ನಿಮ್ಮ ಮನಸ್ಸಿನ ಇಚ್ಛೆಯ ಅನುಸಾರ ನಿಮಗೆ ಜೀವನದಲ್ಲಿ ಒಳಿತಾಗ್ತಾ ಹೋಗ್ತಾ ಇರುತ್ತೆ ಈ ಒಂದು ಸಂಯೋಗ ಆದಾಗ್ಲಿಂದ. ಇನ್ನು ಮೇಷರಾಶಿಯವರಿಗಂತೂ ಬಹಳ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಅನಿರೀಕ್ಷಿತವಾಗಿ ನಿಮಗೆ ಆರ್ಥಿಕವಾಗಿ ಪ್ರಗತಿಗಳು, ಆರ್ಥಿಕ ಹಣಕಾಸಿನ ಮೂಲಗಳು ಹೆಚ್ಚಿಗೆ ಆಗುವಂತಹದ್ದೆಲ್ಲ ಆಗುತ್ತೆ. ನೀವು ಯೋಚನೆನೂ ಮಾಡೋದಕ್ಕೆ ಸಾಧ್ಯವಾಗಲ್ಲ. ಕೆಲವೊಮ್ಮೆ ಬದುಕಿನಲ್ಲಿ ಘಟಿಸಿ ಹೋಗತ್ವೆ, ಏನಿದು ನನ್ನ ಬದುಕಿನಲ್ಲಿ ಹೀಗೆ ನಡೀತಾ ಇದೆಯಲ್ಲ ಅಂತ ಅಂದ್ಕೊಳ್ಳುವಷ್ಟು ಯೋಚನೆ ಮಾಡೋಕ್ಕೂ ಸಮಯ ಸಿಕ್ಕಲ್ಲ. ಒಳ್ಳೇದಾಗಬೇಕಾದ್ರೂ ಅಷ್ಟೇ, ಕೆಟ್ಟದ್ದಾಗಬೇಕಾದ್ರೂ ಅಷ್ಟೇ. ಎಷ್ಟೊಂದು ಬಾರಿ ಹೇಳ್ತಾ ಇರ್ತೀನಿ, ಒಳ್ಳೇದು ಆಗಬೇಕಾದಾಗಲೂ ಅಷ್ಟೇ ವಿಧಿ ನಿಮ್ಮ ಪರ್ಮಿಷನ್ನ ಕೇಳಲ್ಲ, ನಾನು ನಿನಗೆ ಒಳ್ಳೆಯದನ್ನೇ ಮಾಡ್ತೀನಿ ಅಂತ. ಕೆಟ್ಟದ್ದು ಮಾಡಬೇಕಾದಾಗಲೂ ಅಷ್ಟೇ, ವಿಧಿ ನಿಮ್ಮನ್ನು ಏನು ಕೇಳೋದಿಲ್ಲ, ಕೆಡಕೇ ಮಾಡ್ತಾ ಇರ್ತೀನಿ ಅಂತ. ಒಳ್ಳೆಯದ್ದಾಗಲಿ ಕೆಡಕಾಗಲಿ ಎಲ್ಲನೂ ಆಯಾ ಸಮಯ ಸಂದರ್ಭಕ್ಕನುಸಾರವಾಗಿ ನಮ್ಮ ಬದುಕಿನಲ್ಲಿ ಬರಬೇಕು. ನಮ್ಮ ಜೀವನವನ್ನು ಒಂದು ಉದ್ಧಾರ ಮಾಡ್ತಾನೆ ಹೋಗಬೇಕು. ಏನೇ ಆಗಲಿ, ಕೆಡುಕುಗಳಾದಾಗಲೂ ಅಷ್ಟೇ ನಮಗೆ ಪಾಠವನ್ನು, ಬದುಕಿನ ಪಾಠಗಳನ್ನು ಹೇಳ್ಕೊಡ್ತಾ ಹೋಗುತ್ತವೆ. ಹಾಗಾಗಿ ಯಾರೇ ಆಗಲಿ ಧೈರ್ಯವಾಗಿ ಇದ್ದಿರಬೇಕು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ 11ನೇ ಮನೆಯಲ್ಲಿ ಈ ಗುರು ಮತ್ತು ಶುಕ್ರರ ಸಂಯೋಗ, ಇದು ಬಹಳ ಒಂದು ಒಳ್ಳೆ ರೀತಿಯಾದಂತಹ ವೈಭೋಗದ ಸಮಯ ನಿಮಗೆ. ವೃತ್ತಿರಂಗದಲ್ಲಿ ಬಹಳ ಉಜ್ವಲವಾದಂಥ ಭವಿಷ್ಯ ನಿಮ್ಮದಾಗತ್ತೆ. ಅನುಕೂಲವಾಗುವಂತಹ ಸ್ಥಿತಿಗತಿಗಳು ವ್ಯಾಪಾರ ವ್ಯವಹಾರಗಳಲ್ಲಿ ಆಗುವಂತಹದ್ದು. ಹಣಕಾಸಿನ ವಿಚಾರ ಅಂತ ಬಂದಾಗ ಲಾಭಾಂಶಗಳು ಯಥೇಚ್ಛವಾಗಿ ಬಂದು ನಿಮ್ಮ ಕೈ ಸೇರುತ್ತೆ. ಅದರಲ್ಲೂ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಕೆಲಸ ಅಥವಾ ವ್ಯಾಪಾರವನ್ನು ಮಾಡುವಂಥವ್ರಿಗೆ, ಚಾರ್ಟೆಡ್ ಅಕೌಂಟೆಂಟ್ಗಳಾಗಿರುವಂಥವ್ರಿಗೆ, ಕಾಮರ್ಸ್ ರಿಲೇಟೆಡ್ ಕೆಲಸವನ್ನು ಮಾಡ್ತಾ ಇರುವಂಥವ್ರಿಗೆ, IT ಮತ್ತು BT ಸೆಕ್ಟರ್ಗಳಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥವ್ರಿಗೆ ಬಹಳ ದೊಡ್ಡ ಮಟ್ಟದ ರಾಜಯೋಗ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಉಂಟಾಗತ್ತೆ. ನಿಮ್ಮ ಬದುಕಿನ ದೆಸೆಯೇ ಬದಲಾಗ್ತಕ್ಕಂತಹ ಸಮಯ ಈ ಒಂದು ಸಮಯ ಆಗಿರುತ್ತೆ. ಸೊ ಮಿಥುನ ರಾಶಿಯವರಿಗಂತೂ ಬಹಳ ಶುಭ ರೀತಿಯಲ್ಲಿ ಇದೆ. ನಿಮಗೆ ಪ್ರೀತಿಯಲ್ಲಿ ಬಹಳ ಸಕ್ಸಸ್ ಆಗುವಂಥದ್ದು. ಅಂದರೆ ಇಲ್ಲೋ ಮುಗದೇ ಹೋಯ್ತು ಬಿಡಪ್ಪ, ನನಗಿನ್ನೇನು ಇನ್ನು ಪ್ರೀತಿ ಗೀತಿ ಇನ್ನೇನು ಇಲ್ಲ, ಸಿಕ್ಕಲ್ಲ, ಎಲ್ಲನೂ ಹೋಯ್ತು ಅಂತ ಅಂದ್ಕೊಂಡಿರೋ ಸಮಯದಲ್ಲೇ ಹೊಸ ಪ್ರೀತಿಯೋ ಅಥವಾ ಹಳೆ ಪ್ರೀತಿಯ ಮರುತ್ಪತ್ತಿ ಆಗ್ತಕ್ಕಂಥದ್ದು, ಪುನರುಜ್ಜೀವನ ತಗೊಂಡು ನಿಮ್ಮ ಬದುಕಿನಲ್ಲಿ ಹೊಸ ಏಳಿಗೆಯನ್ನು ತಂದುಕೊಡುತ್ತೆ. ಸೊ ಹಾಗಾಗಿ ಬಹಳ ಒಳ್ಳೆ ರೀತಿಯಲ್ಲಿ ನಿಮಗೆ ಅನುಕೂಲ ಆಗುವಂತಹದ್ದು ಇದೆ.
ಮುಂದಿನ ರಾಶಿ ಕಟಕ ರಾಶಿ. ಕಟಕರಾಶಿಯವರು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ರಿ, ಆದರೆ ಆ ಸಮಯ ಈಗ ಮುಗೀತು ಅಂತಲೇ ಹೇಳಬೇಕು. ಹಲವು ಗ್ರಹಗಳ ಪ್ರಭಾವಕ್ಕೆ ಒಳಗಾಗ್ತಾ ಇದ್ದೀರಿ. ಹಲವಾರು ರೀತಿಯಲ್ಲಿ ನಿಮಗೆ ಒಳ್ಳೆಯ ಘಟನೆಗಳನ್ನು ಗೋಚಾರವೇ ಸೂಚನೆ ಮಾಡ್ತಾ ಕೊಡ್ತಾ ಇದೆ. ತುಂಬ ಯಶಸ್ಸಿನ ಅವಧಿಯನ್ನು ನೀವು ನೋಡೋದಕ್ಕೆ ಈ ಅವಧಿ ಸಾಧ್ಯವಾಗತ್ತೆ. ನಿಮಗೆ ಯಾರು ಈ ಹೂವಿನ ಬೆಳೆಗಾರರಿದ್ದೀರಿ, ರೈತಾಪಿ ವರ್ಗದವರಿದ್ದೀರಿ, ರೈತೋಪಕರಣಗಳ ಒಂದು ಕೃಷಿ ಉಪಕರಣಗಳ ಮಾರಾಟಗಾರರು ಯಾರಿದ್ದೀರಿ, ಅವರಿಗೆ ಬಹಳ ಒಂದು ಒಳ್ಳೆಯ ವಾತಾವರಣ. ಸಿನಿಮಾ ನಟ ನಟಿಯರು, ಈ ರಂಗಕರ್ಮಿಗಳಿಗೆ ಬಹಳ ಖ್ಯಾತಿ ಬರ್ತಕ್ಕಂತಹದ್ದು. ಈ ಸಿನಿಮಾಟೋಗ್ರಫರ್ ಆಗಿ ಕೆಲಸ ಮಾಡುವಂಥದ್ದು, ಈ ಕ್ಯಾಮರಾದ ಹಿಂದೆ ಕೆಲಸ ಮಾಡುವಂಥದ್ದು, ಕ್ಯಾಮ್ರಾ ಕೆಲಸಗಳನ್ನು ಮಾಡ್ತಕ್ಕಂಥವ್ರಿಗೆಲ್ಲ ಬಹಳ ಲಾಭಗಳು ನಿಮಗೆ ಬಂದು ಕೈ ಸೇರಿಕೊಳ್ಳುತ್ತೆ. ಒಂದು ತುಂಬಾ ದೊಡ್ಡ ಮಟ್ಟದ ಬದಲಾವಣೆಯನ್ನು ನಿಮಗೆ ಈ ಒಂದು ರೀತಿಯಲ್ಲಿ ಕೊಡುತ್ತೆ. ಇನ್ನು ನಾಲ್ಕನೇ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಧನಸ್ಥಾನದಲ್ಲೇ ಈ ಸಂಯೋಗ ಆಗ್ತಾ ಇರೋದ್ರಿಂದ ಬಹಳ ಒಳ್ಳೆ ರೀತಿಯಲ್ಲಿ ಧನ ಸಂಯೋಗಗಳು ಬರುವಂಥದ್ದು. ಈ ಆಟೋಮೊಬೈಲ್ಸ್ಗೆ ಸಂಬಂಧಪಟ್ಟಂತಹ ಕೆಲಸವನ್ನು ಮಾಡುವಂಥವ್ರಿಗೆ, ರೀಟೇಲರ್ಗಳಾಗಿ ಕೆಲಸವನ್ನು ಮಾಡುವಂಥವ್ರಿಗೆ, ದಲ್ಲಾಳಿಗಳಾಗಿ ಕೆಲಸವನ್ನು ಮಾಡುವಂಥವ್ರಿಗೆ, ಟೀಚರ್ಗಳಾಗಿ ಕೆಲಸವನ್ನು ಮಾಡುವಂಥವ್ರಿಗೆಲ್ಲ ತುಂಬ ದೊಡ್ಡ ಮಟ್ಟದ ಲಾಭದ ಬದಲಾವಣೆಗಳನ್ನು ನೀವು ನೋಡೋದಕ್ಕೆ ಸಾಧ್ಯವಿದೆ. ಅದರಲ್ಲೂ ಸಹ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ಗುರು ಧನಸ್ಥಾನದಲ್ಲಿ ಇದ್ದು ಈಗಾಗಲೇ ಧನಾಗಮನವನ್ನು ಕೊಡ್ತಾ ಇದ್ದಾನೆ. ಆದರೆ ವಿಪರೀತ ಖರ್ಚುಗಳು ಸಹ ನಿಮಗೆ ಆಗ್ತಾ ಇದ್ದಾವೆ. ಆ ಖರ್ಚುಗಳೆಲ್ಲ ಈ ಏಪ್ರಿಲ್ 24ನೇ ತಾರೀಕಿನ ನಂತರದಲ್ಲಿ ಒಂದು ಹತೋಟಿಗೆ ಬರ್ತದೆ. ಆದರೂ ಇವಾಗ ನೀವು ಮಾಡ್ತಾ ಇರೋದೆಲ್ಲ ಒಂದಿಷ್ಟು ನಿಮ್ಮ ಮನಸ್ಸಿಗೆ ಮುದ ನೀಡುವ ಖರ್ಚುಗಳೇ. ಒಂದು ದೈವತಾ ಕಾರ್ಯವೋ, ಶುಭ ಕಾರ್ಯವೋ, ಮತ್ತೊಂದೋ ಮಗದೊಂದೋ ಈ ರೀತಿಯಾದಂತಹ ವಿಚಾರಗಳಲ್ಲಿ ನೀವು ಖರ್ಚನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ನಿಮಗೊಂದಷ್ಟು ಶುಭವಾಗುತ್ತೆ. ಅದರಲ್ಲೂ ಈ ಮೀನ ರಾಶಿಯಲ್ಲಿ ಹುಟ್ಟಿ ಯಾರು ರೇವತಿ ಮತ್ತು ಪೂರ್ವಾಭಾದ್ರ ನಕ್ಷತ್ರ 4ನೇ ಪಾದದಲ್ಲಿ ಹುಟ್ಟಿದ್ದೀರಲ್ಲ, ಅವ್ರಿಗೆ ಭಾರೀ ಅದೃಷ್ಟ. ಉತ್ತರಾಭಾದ್ರ ನಕ್ಷತ್ರದವರು ಅಯ್ಯೋ ನಮಗೇನು ಇಲ್ವಾ ಅಂತ ಕೇಳೋದಲ್ಲ, ಎಲ್ರಿಗೂ ಇದೆ. ಆದರೆ ಈ ಎರಡು ನಕ್ಷತ್ರದವ್ರಿಗೆ ಪ್ರಭಾವ ತುಂಬ ಅಂದರೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದು. ಒಂದು ಉಂಡೆ ಬೆಣ್ಣೆ ಕಡಿಮೆ ಉತ್ತರಾಭಾದ್ರದವ್ರಿಗೆ ಅಷ್ಟೇನೆ ಹೊರತು ಬೇರೆ ಇನ್ನೇನು ಅಲ್ಲ. ನಿಮಗೂ ಬೆಣ್ಣೆನೇ ಸಿಗುತ್ತೆ, ಅವ್ರಿಗೆ ಎರಡು ಉಂಡೆ ಸಿಕ್ಕರೆ ನಿಮಗೆ ಒಂದು ಉಂಡೆ ಸಿಗುತ್ತೆ. ಇಬ್ಬರು ಕಾಯಿಸ್ಕೊಳ್ಳಿ, ತುಪ್ಪ ಮಾಡ್ಕೊಳ್ಳಿ, ಅಥವಾ ದೋಸೆ ಮೇಲೆ ಹಾಕ್ಕೊಂಡು ತಿಂತಿರೋ ನಿಮಗೆ ಬಿಟ್ಟದ್ದು. ಏನೇ ಆಗಲಿ ನಿಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ಬದಲಾವಣೆಗಳು ಮೀನರಾಶಿಯವರಿಗೆ ಇದೇ ಸಂದರ್ಭದಲ್ಲಿ ಬರುತ್ತೆ. ಎಲ್ರಿಗೂ ಸಹ ಒಳ್ಳೆಯದಾಗಲಿ, ಜೀವನಗಳನ್ನು ಚೆನ್ನಾಗಿಟ್ಕೊಂಡಿರಿ. ಒಮ್ಮೆ ನಿಮ್ಮ ಒಂದು ಜಾತಕವನ್ನು ತೋರಿಸ್ಕೊಳ್ಳಿ, ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾವ ದಶ ನಡೀತಿದೆ, ಯಾವ ಭುಕ್ತಿ ನಡೀತಿದೆ, ಯಾವ ಅಂತರ್ಭುಕ್ತಿಗಳು ನಡೀತಾ ಇದೆ ಅನ್ನೋದನ್ನು ಒಟ್ಟಾರೆಯಾಗಿ ಪರಿಶೀಲನೆ ಮಾಡಿಸ್ಕೊಂಡು ಜೀವನವನ್ನು ಮುಂದುವರಿಸ್ಕೊಳ್ತಾ ಹೋಗಿ. ನಿಮ್ಮೆಲ್ಲರಿಗೂ ಸಹ ಶುಭವಾಗಲಿ, ಒಳ್ಳೆಯದಾಗಲಿ. ಆ ದೇವರ ಆಶೀರ್ವಾದವು ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ತಮ್ಮೆಲ್ಲರಿಗೂ ಆಶೀರ್ವಾದಗಳನ್ನು ತಿಳಿಸ್ತಾ ಈ ಒಂದು ವಿಶೇಷ ಸಂಚಿಕೆಯನ್ನು ಮುಕ್ತಾಯ ಮಾಡೋಣ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.